ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಪುಷ್ಪ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಶೇಷತೆ ಏನು ಅಂತ ಅಂದರೆ, ಇದೇ 30ನೇ ತಾರೀಕು ಬುಧವಾರ ಅಕ್ಷಯ ತೃತೀಯ ಇರೋದ್ರಿಂದ ಅಕ್ಷಯ ತೃತೀಯ ದಿನದ ಮಹತ್ವದ ಬಗ್ಗೆ ಮಾತಾಡೋಣ ಅಂತ, ಮತ್ತು ಅವತ್ತಿನ ದಿನ ಏನೆಲ್ಲ ಮಾಡಬೇಕು, ಯಾವ ರೀತಿ ಪೂಜೆ ಪುನಸ್ಕಾರಗಳನ್ನ ಮಾಡಬೇಕು, ಏನನ್ನ ಮಾಡಬಾರ್ದು, ಮತ್ತು ಆ ದಿನ ಯಾವ ರಂಗೋಲಿನ ಹಾಕಿದ್ರೆ ವಿಶೇಷತೆ, ಯಾವ ರಂಗೋಲಿ ಹಾಕಿದ್ರೆ ಯಾವುದಕ್ಕೆ ವಿಶೇಷತೆ ಇದೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ ನಾನಿವತ್ತು ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಮತ್ತು ಅಕ್ಷಯ ತೃತೀಯ ಹೆಸರೇ ಹೇಳುವಂತೆ ಅಕ್ಷಯ ಅಂದರೆ ಶಾಶ್ವತ, ತೃತೀಯ ಅಂದರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಚಂದ್ರಮನ ದಿನ ಬರುವಂತಹ ಹಬ್ಬವನ್ನು ನಾವು ಅಕ್ಷಯ ತೃತೀಯ ಅಂತ ಕರಿತೀವಿ. ಅಕ್ಷಯ ತೃತೀಯ ದಿನದಂದು ತುಂಬ ಮಹತ್ವದ ಒಂದು ಕಥೆನೇ ಇದೆ, ಈ ಹಬ್ಬನ ಯಾಕೆ ಆಚರಣೆ ಮಾಡುತ್ತೀವಿ ಅನ್ನೋದಕ್ಕೆ. ಮತ್ತು ಆ ದಿನ ತುಂಬ ಒಳ್ಳೆಯ ಕೆಲಸಗಳು ನಡೆದಿರೋದ್ರಿಂದ ಅದನ್ನು ಅಕ್ಷಯ ತೃತೀಯ ಅಂತ ಕರಿತೀವಿ. ಈ ಹಬ್ಬನ ನಾವು ಹಿಂದೂ ಧರ್ಮ ಮತ್ತು ಜೈನ ಧರ್ಮದವರು ಕೂಡ ಈ ಹಬ್ಬನ ಆಚರಣೆ ಮಾಡ್ತೀವಿ. ಎಲ್ಲ ಹಬ್ಬಗಳಿಗೆ ನಾವು ಯಾವ ರೀತಿ ವಿಶೇಷತೆಯನ್ನು ಕೊಟ್ಟಿದ್ದೀವೋ ಅದೇ ರೀತಿ ಅಕ್ಷಯ ತೃತೀಯಗೂ ಕೂಡ ನಾವು ಸಂಭ್ರಮದಿಂದ ಅಕ್ಷಯ ತೃತೀಯನ ನಾವು ಆಚರಿಸ್ತೀವಿ. ಆದರೆ ಈ ಅಕ್ಷಯ ತೃತೀಯ ದಿನವನ್ನು ನಾವು ನಮಗೆ ಅನುಕೂಲ ಆಗುವಂತೆ ನಾವು ಬದಲಾವಣೆ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವೆಲ್ಲರೂ ಅಕ್ಷಯ ತೃತೀಯದಿಂದ ಏನು ಮಾಡ್ತೀವಿ, ಮೇಯ್ನ್ ಏನು ಪೂಜೆ ಮಾಡ್ತೀವೋ ಬಿಡ್ತೀವೋ ನಮಗಂತೂ ಗೊತ್ತಿಲ್ಲ, ಸರಿನಾ? ಇಷ್ಟೊಂದು ಜನ ಮಾಡೋರ್ಗೆ ಹೇಳ್ತಾ ಇಲ್ಲ, ಮಾಡ್ದಲೇ ಇರೋರ್ಗೆ ಮಾಡ್ತೀವೋ ಏನೋ ಗೊತ್ತಿಲ್ಲ, ಹೋಗ್ಬಿಟ್ಟು ಚಿನ್ನವನ್ನು ಖರೀದಿ ಮಾಡ್ತೀವಿ ಅಲ್ವಾ ಸ್ನೇಹಿತರೆ? ಇದು ಎಲ್ರಿಗೂ ಗೊತ್ತಿರೋಂಥ ವಿಷಯ. ಅವತ್ತು ಚಿನ್ನವನ್ನು ಕರೆದ್ರೆ ಅಕ್ಷಯ ಆಗುತ್ತೆ ಅಂತ. ನಿಜವಾಗ್ಲೂ ಇಷ್ಟು ವರ್ಷದಲ್ಲಿ ಎಷ್ಟು ಜನ ನೀವು ಅಕ್ಷಯ ತೃತೀಯ ದಿನ ಚಿನ್ನವನ್ನು ಖರೀದಿ ಮಾಡಿದರೆ ಎಷ್ಟು ಅಕ್ಷಯ ಆಗಿದೆ ಅಂತ ಹೇಳಿ ನೋಡೋಣ, ಸರಿನಾ? ಯಾಕೆ ಅಂದರೆ ಈ ಹಬ್ಬದ ದಿನದ ವಿಶೇಷತೆ ಏನು ಅಂತಂದರೆ ದಾನ ಧರ್ಮವನ್ನು ಮಾಡುವಂಥದ್ದು. ಮೇಯ್ನ್ ಇರೋದೇ ದಾನ ಧರ್ಮ ಮಾಡೋದು. ಯಾರಿಗೆ ಏನು ದವಸ ಧಾನ್ಯಗಳಿರಲ್ವೋ, ಯಾರಿಗೆ ಹಸಿವು ಜಾಸ್ತಿ ಇರುತ್ತೋ ಅವರಿಗೆ ಅನ್ನವನ್ನು ದಾನ ಮಾಡೋದ್ರಿಂದ, ದವಸ ಧಾನ್ಯಗಳನ್ನು ದಾನ ಮಾಡೋದ್ರಿಂದ, ಮತ್ತು ಮನೆಗಳಿಗೆ ದವಸ ಧಾನ್ಯಗಳನ್ನು ಪರ್ಚೇಸ್ ಮಾಡೋದ್ರಿಂದ, ಅಂದರೆ ಖರೀದಿ ಮಾಡೋದ್ರಿಂದ ನಾವು ಈ ಹಬ್ಬನ ಆಚರಣೆ ಮಾಡಬೇಕು ಅನ್ನೋದು ಈ ಹಬ್ಬದ ವಿಶೇಷತೆ. ಏನೇನು ಅಂತಂದರೆ ದಾನ ಮಾಡೋದು. ನಾವು ಅವತ್ತಿನ ದಿನ ಎಷ್ಟು ಜನಕ್ಕೆ ದಾನ ಮಾಡ್ತೀವಿ? ಮಾಡೋದೇ ಇಲ್ಲ. ಎಲ್ಲಿ ಇವತ್ತು ಖರ್ಚು ಮಾಡಿದ್ರೆ ಎಲ್ಲಿ ನಾನು ಪೂರ್ತಿ ಪಾಪರಾಗ್ಬಿಡ್ತೀನೋ, ನನ್ನ ಹತ್ರ ಇರೋದನ್ನೆಲ್ಲ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅನ್ನೋ ಮೈಂಡ್ ಸೆಟ್ಟಲ್ಲೇ ಇರ್ತೀವಿ ನಾವು. ಅವತ್ತಿನ ದಿನ ಬರೀ ನಾವು ದುಡ್ಡನ್ನ ಕೊಡ್ತೀವಿ, ಕೊಟ್ಬಿಟ್ಟು ಖರೀದಿ ನಮ್ಮನೆಗೆ ಅದು ಬರಬೇಕು ಅನ್ನೋ ರೀತಿಯಲ್ಲಿ ನಾವು ಯೋಚನೆ ಮಾಡ್ತೀವಿ. ತಪ್ಪಲ್ಲ, ನಿಮಗೆ ಬೇಕಾದನ್ನು ನೀವು ಕೂಡ ಖರೀದಿ ಮಾಡಿ, ಮನೆಗೆ ದವಸ ಧಾನ್ಯಗಳನ್ನ ತಗೊಳ್ಳಿ ಫಸ್ಟು. ಯಾಕಂದರೆ ಮನುಷ್ಯ ಯಾವಾಗ ಹೇಗಿರ್ತಾನೆ ಅಂತ ಹೇಳೋಕ್ಕಾಗಲ್ಲ, ಯಾವಾಗ ಹಣಕಾಸಿನ ಕೊರತೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಅಕ್ಷಯ ದಿನದಂದು ನಾವು ದವಸ ಧಾನ್ಯಗಳನ್ನ ಖರೀದಿ ಮಾಡಿ ಅದಕ್ಕೆ ಒಂದು ಪೂಜೆಯನ್ನು ಮಾಡಿ ನಂತರ ನಮ್ಮ ಕೈಲಾದಷ್ಟು, ನಮ್ಮ ಕೈಲಿ ಎಷ್ಟಾಗುತ್ತೋ 10 ರೂಪಾಯಿನೇ ಆಗಲಿ ಅವತ್ತಿನ ದಿನ ದಾನವನ್ನು ಮಾಡಿ, ಆ ಪುಣ್ಯ ನಿಮಗೆ ಕಾಯುತ್ತೆ ಅಂತಲೇ ಹೇಳ್ಬೋದು. ಈ ಹಬ್ಬದ ವಿಶೇಷತೆ ಏನು ಅಂತಂದರೆ, ಶ್ರೀಕೃಷ್ಣ ಪರಮಾತ್ಮ ಮತ್ತು ಸುಧಾಮನಿಗಿದ್ದ ಒಂದು ಸ್ನೇಹ ಬಾಂಧವ್ಯವನ್ನು ಗುರುತು ಮಾಡುತ್ತೆ. ಸುಧಾಮ ಹೇಗೆ ಕುಚೇಲನಾಗಿದ್ದ, ಅವನು ಶ್ರೀಮಂತನಾದ ಅನ್ನೋದನ್ನ ಆಗಿರುವಂಥ ದಿನವನ್ನು ನಾವು ಅಕ್ಷಯ ತೃತೀಯ ಅಂತ ಅಂದ್ಬಿಟ್ಟು ಪರಿಗಣನೆ ಮಾಡ್ತೀವಿ. ಮತ್ತು ಈ ಕಥೆಯ ಒಂದನ್ನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬಿಡ್ತೀನಿ. ಸುಧಾಮ ಮತ್ತು ಕೃಷ್ಣ ಪರಮಾತ್ಮ ಬಾಲ್ಯದಲ್ಲಿ ಸ್ನೇಹಿತರಾಗಿರ್ತಾರೆ. ಮುಂದೆ ಒಂದು ದಿನ ಸುಧಾಮ ಅಂದರೆ ಮದುವೆ ಆಗಿ ಮಕ್ಕಳಾಗಿ ಅವನಿಗೆ ಕಡು ಬಡತನ ಇರುತ್ತೆ. ಆದರೆ ಅದನ್ನು ಕೃಷ್ಣ ಪರಮಾತ್ಮನಿಗೆ ಅವನು ಹೇಳ್ಕೊಂಡಿರಲ್ಲ. ಕೃಷ್ಣ ಪರಮಾತ್ಮ ಭಗವಂತ ಅನ್ನೋದು ಸುಧಾಮನಿಗೆ ಗೊತ್ತಿರೋದಿಲ್ಲ. ಆದರೆ ಸುಧಾಮನ ಹೆಂಡತಿ ಸುಶೀಲ ಏನು ಮಾಡ್ತಾಳೆ ಅಂದರೆ, ಈ ಕಡು ಬಡತನವನ್ನು ನೋಡಿ ನೋಡಿ ಸಾಕಾಗಿ ನಿನ್ನ ಸ್ನೇಹಿತ ಕೃಷ್ಣನ ಹತ್ರ ಹೋಗಿ ಸಹಾಯ ಕೇಳು ಅಂತ ಹೇಳ್ತಾನೆ. ಆದರೆ ಸುಧಾಮನಿಗೆ ಕೇಳುವ ಮನಸ್ಥಿತಿ ಇರೋದಿಲ್ಲ. ಯಾಕೆ ಅಂದರೆ ಅವನು ಸ್ವಾವಲಂಬಿಯಾಗಿರೋದ್ರಿಂದ ಅವನಿಗೆ ಕೇಳಬೇಕು ಅಂತ ಅನ್ಸಿರಲ್ಲ. ಆದರೆ ಕಡು ಬಡತನ ಮತ್ತು ಮಕ್ಕಳಿಗೆ ಒಂದೊತ್ತು ಊಟಕ್ಕೂ ಕಷ್ಟಪಡ್ತಾ ಇರ್ತಾನೆ. ಅದರಿಂದ ಅವನು ದೊಡ್ಡ ಮನ್ಸು ಮಾಡಿಬಿಟ್ಟು ಹೋಗ್ತಾನೆ, ಕೃಷ್ಣ ಪರಮಾತ್ಮನ ಹತ್ರ ಹೋಗ್ತಾನೆ. ಆದರೆ ಅಲ್ಲಿ ಕಾವಲುಗಾರರಿರ್ತಾರಲ್ಲ, ಅವರು ಸುಧಾಮನಿಗೆ ಹಿಂಸೆಯನ್ನು ಕೊಡ್ತಾರೆ. ಆದರೆ ಅವನು ಪರಮಾತ್ಮನನ್ನು ಜಪಿಸ್ತಾ ಇರಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮ ಬಂದು ಅವನ ಅರಮನೆಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲಿದ್ದ ಅಂದರೆ ವಜ್ರ ವೈಢೂರ್ಯ ಮತ್ತು ಅರಮನೆ ಹಾಳು ಕಾಳು ಎಲ್ಲ ನೋಡಿಬಿಟ್ಟು ಸುಧಾಮನಿಗೆ ಒಂದು ಕ್ಷಣ ಭ್ರಮೆಯಲ್ಲಿ, ಅಂದರೆ ದಿಗ್ಭ್ರಮೆ ಆಗ್ತಾನೆ ಅವನು. ಏನಪ್ಪ ಇಷ್ಟೆಲ್ಲ ಇದೆ, ಮತ್ತು ನಾನೇನಪ್ಪ ಇವ್ರ ಹತ್ರ ಬಂದಿದ್ದೀನಿ, ಹೇಗೆ ಮಾತಾಡೋದು, ಹೇಗೆ ಸಹಾಯ ಕೇಳೋದು ಅನ್ನೋದನ್ನ ಮರ್ತೇ ಬಿಡ್ತಾನೆ ಅವನು. ಅಂದರೆ ಸಹಾಯ ಕೇಳೋಕ್ಕೆ ಹೋಗೋದಿಲ್ಲ. ಆದರೆ ಬರೀ ಕೈಯಲ್ಲಿ ಬಂದಿರಲ್ಲ ಸುಧಾಮ, ಕೃಷ್ಣ ಪರಮಾತ್ಮನಿಗೆ ಅಂತಂದ್ಬಿಟ್ಟು ಒಂದು ಹಿಡಿ ಅವಲಕ್ಕಿನ ತಂದಿರ್ತಾನೆ. ಅದನ್ನು ಕೊಡೋಕ್ಕೂ ಕೂಡ ಅವನು ಹಿಂದೆ ಮುಂದೆ ನೋಡ್ತಾನೆ. ಯಾಕೆ ಅಂತಂದರೆ ಈ ಅವಲಕ್ಕಿನ ನನ್ನ ಸ್ನೇಹಿತ ತಗೊಂತಾನ ಅಥವಾ ಏನಂತನೋ ಏನೋ ಅಂತ ಅಂದ್ಬಿಟ್ಟು ಹಿಂದೆ ಮುಂದೆ ನೋಡ್ತಾನೆ. ಆದರೆ ಕೃಷ್ಣ ಪರಮಾತ್ಮನಿಗೆ ಗೊತ್ತಿರುತ್ತದು. ಅದನ್ನು ತಗೊಂಡು ಕೊಡು, ನಾನು ಸ್ವೀಕಾರ ಮಾಡ್ತೀನಿ ಅಂತ ಕೇಳ್ತಾನೆ. ಅವರಾಗಿ ಅದನ್ನು ತಗೊಂಡು ಸ್ವೀಕಾರ ಮಾಡಿದಾಗ ಅವರು ತೃಪ್ತಿಯಿಂದ ತಿಂದು ಹೊಗಳುತ್ತಾನೆ. ಆದರೆ ಬಂದಿರೋ ಕಾರ್ಯವನ್ನು ಸುಧಾಮ ಹೇಳೋದೇ ಇಲ್ಲ, ಯಾವುದಕ್ಕೋಸ್ಕರ ಬಂದಿದ್ದೀನಿ ಅಂತ. ಆದರೆ ಮನೆಗೆ ಹಿಂತಿರುಗಬೇಕಾದ್ರೆ ಅವನು ಅವನ ಗುಡಿಸ್ಲ ಹತ್ರ ಹೋಗ್ತಾನೆ. ಆ ಗುಡಿಸ್ಲು ಹೋಗ್ಬಿಟ್ಟು ಒಂದು ದೊಡ್ಡ ಅರಮನೆ ಆಗಿರುತ್ತೆ. ಅವಳ ಹೆಂಡತಿ ಒಳ್ಳೆ ಸೀರೆ ಒಡವೆ ವೈಡೂರ್ಯದಿಂದ ಆಚೆ ಬರ್ತಾಳೆ. ಆದರೆ ಸುಶೀಲ ಅವನಿಗೆ ಗೊತ್ತಾಗುತ್ತೆ ಇದೆಲ್ಲ ಕೃಷ್ಣ ಪರಮಾತ್ಮನ ಮಹಿಮೆ ಅಂತ ಅಂದ್ಬಿಟ್ಟು. ಅದಕ್ಕೆ ಹೇಳೋದು, ದೇವರು ಕಂಡುಬಿಟ್ರೆ ಮೇಲಿದ್ದವರು ಕೆಳಗೆ ಬರ್ಬೋದು, ಕೆಳಗಿದ್ದವರು ಮೇಲೆ ಹೋಗ್ಬೋದು, ಕುಚೇಲ ಬೇಕಾದರೂ ಕುಬೇರ ಆಗ್ಬೋದು, ಕುಬೇರ ಕುಚೇಲ ಆಗ್ಬೋದು ಅನ್ನೋಕ್ಕೆ ಈ ದಿನನೇ ಸಾಕ್ಷಿ. ಈ ದಿನವನ್ನೇ ನಾವು ಅಕ್ಷಯ ತೃತೀಯ ಅಂತ ಅಂದ್ಬಿಟ್ಟು ಆಚರಣೆ ಮಾಡೋದು. ಇದಲ್ಲದೆ ಗಂಗೆ ರೂಪುಗೊಂಡಂತಹ ದಿನವನ್ನು ಕೂಡ ಈ ದಿನವೇ ರೂಪುಗೊಂಡಿತು. ಮತ್ತು ತಾಯಿ ಪಾರ್ವತಿ ದೇವಿ ಅನ್ನಪೂರ್ಣೇಶ್ವರಿಯಾಗಿ ಪುನರ್ಜನ್ಮ ಪಡೆದಿದ್ದು ಕೂಡ ಈ ದಿನವನ್ನೇ. ಮತ್ತು ಬಸವ ಜಯಂತಿ ಕೂಡ ನಾವು ಬಸವಣ್ಣವರು ಯಾರು ತಾನೇ ಗೊತ್ತಿಲ್ಲ, ಅವ್ರ ಜಯಂತಿ ಕೂಡ ಇವತ್ತೇ ಅವರು ಹುಟ್ಟಿದಂತಹ ದಿನ. ಇನ್ನು ಎಷ್ಟೋ ಕಾರ್ಯಗಳು ಆಗಿದ್ದಾವೆ, ನಾನು ಕೆಲವೊಂದೊಂದು ಮಾತ್ರ ನಿಮಗೆ ವಿವರಿಸಿದ್ದೀನಿ. ಅದರಿಂದ ನಾನು ಏನು ಹೇಳೋಕ್ಕೆ ಏನು ಹೊರಟಿದ್ದೀನಿ ಅಂತಂದರೆ, ಯಾರೇ ಆಗಲಿ ಇವತ್ತು ಅಂದರೆ ಬುಧವಾರದಿಂದ ಚಿನ್ನವನ್ನು ಖರೀದಿ ಮಾಡುವ ಬದಲು ನಾವು ದವಸ ಧಾನ್ಯಗಳನ್ನ ಖರೀದಿ ಮಾಡೋಣ. ಮತ್ತು ಯಾರಿಗೆ ಹಸಿವನ್ನು ನೀಗಿಸೋಣ. ಅವತ್ತು ನಮ್ಮ ಕೈಲಾದಷ್ಟವ್ರಿಗೆ, ಒಬ್ರಿಗೋ ಇಬ್ರಿಗೋ 10 ಜನಕ್ಕೆ, ನಿಮಗೆ ಎಷ್ಟು ಜನಕ್ಕೆ ಕೈಲಾಗುತ್ತೋ ಅಂಥವ್ರಿಗೆ ದಾನ ಮಾಡಿ. ಮತ್ತು ಏನು ದುಡ್ಡನ್ನು ದಾನ ಮಾಡಿ ನಿಮ್ಮ ಕೈಲಾದರೆ. ಇಲ್ಲ ಒಂದು ಅಂದರೆ ಅವ್ರಿಗೆ ಬೇಕಾಗುವಂಥ ಆಹಾರ ಬೇಕಾಗಿರುವಂತಹ ದವಸ ಧಾನ್ಯಗಳನ್ನ ತಂದುಕೊಡಿ. ತುಂಬ ಶ್ರೀಮಂತರಾಗಿದ್ದೀವಿ ಅಂದರೆ ಚಿನ್ನವನ್ನು ದಾನ ಮಾಡಿ. ಚಿನ್ನವನ್ನು ಖರೀದಿ ಮಾಡುವುದಕ್ಕಿಂತ ದಾನ ಮಾಡುವುದರಲ್ಲಿ ತುಂಬ ಪುಣ್ಯ ಇದೆಯಂತೆ. ಬೇಕಾದರೆ ನೀವು ನೋಡಿ. ಆದರೆ ನಾವು ಯಾರೂ ಈ ಕೆಲಸನ ಮಾಡಲ್ಲ. ನಮ್ಮ ಮನೆಗೆ ಬೇಕಾ ನಾವು ಖರೀದಿ ಮಾಡೋಣ, ನಮ್ಮ ಮನೆ ಅಕ್ಷಯವಾಗಲಿ, ನಮ್ಮ ಮನೆಯಲ್ಲಿ ಅಕ್ಷಯವಾಗಲಿ ಅಂತ ಕೇಳ್ಕೊತೀವಿ. ಮತ್ತು ಇದಕ್ಕೆ ಇನ್ನೊಂದು ವಿಶೇಷತೆ ಏನಂದರೆ, ಅವತ್ತಿನ ದಿನ ಬೆಳಗ್ಗೆನೇ ಎದ್ದು ದಿನ ಅಂದರೆ ನಾನು ಪ್ರತಿದಿನ ಹೇಳುವಂತೆ ಬಾಗಿಲಿಗೆ ರಂಗೋಲಿನ ಹಾಕಿ, ಮತ್ತು ಮನೆ ಮುಂದೆ ಒಂದು ರಂಗೋಲಿನ ಹಾಕಿ, ದೇವರ ಮನೆಯಲ್ಲಿ ಒಂದು ರಂಗೋಲಿನ ಹಾಕಿ, ಹೂವನ್ನು ಇಟ್ಟು ಪೂಜೆ ಮಾಡಿ, ಮತ್ತು ಒಂದು ಮಣ್ಣಿನ ಮಡಿಕೆಯಲ್ಲಿ ಒಂದು ದವಸ ಧಾನ್ಯಗಳನ್ನು ಇಟ್ಟು, ಏನೂ ಇಲ್ಲ ಅಂದರೆ ಒಂದು ಅಕ್ಕಿನಾದರೂ ಇಟ್ಟು, ಅದಕ್ಕೆ ಒಂದು ಹೂವನ್ನು ಇಟ್ಟು ಪೂಜೆ ಮಾಡಿ. ನಂತರ ಯಾಕೆ ಅಂದರೆ ದವಸಗಳನ್ನ ಯಾವತ್ತೂ ನನ್ನ ಮನೆಯಲ್ಲಿ ಬರಗಾಲ ಬರದಂತೆ ಕಾಪಾಡಪ್ಪ ಅಂತ ಕೇಳ್ಕೊಳ್ಳೋದ್ರಿಂದ ಈ ಹಬ್ಬನ ಆಚರಣೆ ಮಾಡಿ. ಮತ್ತು ಈ ಹಬ್ಬಕ್ಕೆ ಬೇಕಾಗುವಂಥ ರಂಗೋಲಿನ ನಾನು ತೋರಿಸ್ಕೊಡ್ತೀನಿ. ನನ್ನ ರಂಗೋಲಿನ ತೋರಿಸ್ತೀನಿ, 2-3 ರಂಗೋಲಿಗಳು. ಕೃಷ್ಣನಿಗೆ ಪ್ರಿಯವಾದಂತಹ ಶ್ರೀಚಕ್ರ, ಶಂಖ ಮತ್ತು ಅದನ್ನು ಹಾಕಿ, ಅಷ್ಟದಳ ರಂಗೋಲಿನ ಹಾಕಿ ಅದನ್ನು ಕೂಡ ನಾನು ತೋರಿಸ್ತೀನಿ. ಪ್ಲೀಸ್ ಯಾರೂ ಮಿಸ್ ಮಾಡ್ದಲೆ ಈ ಹಬ್ಬನ ಮಾಡಿ. ಮತ್ತು ಯಾರೂ ಮಿಸ್ ಮಾಡ್ದಲೆ ಪೂರ್ತಿ ವಿಡಿಯೋನ ನೋಡಿ. ರಂಗೋಲಿ ಇಷ್ಟ ಆಗಿದ್ದಲ್ಲಿ ತುಂಬ ಸುಲಭವಾಗಿಯೇ ತೋರಿಸ್ಕೊಡ್ತೀನಿ. ಬಟ್ ದೇವರ ಮುಂದೆ ಹಾಕೋದನ್ನ ಮಿಸ್ ಮಾಡ್ದಲೇ ಹಾಕಿ. ದೇವರ ಮುಂದೆ ನಾನು ಈಗಾಗಲೇ ತುಂಬ ಸಲ ಹೇಳಿದ್ದೀನಿ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ಒಂದು ಶ್ರೀಕಾರನಾದರೂ ಹಾಕಿ. ಶ್ರೀಕಾರ, ಓಮು, ಮತ್ತು ಸ್ವಸ್ತಿಕ್ಕು, ಮತ್ತು ಅಷ್ಟದಳದ ರಂಗೋಲಿ, ಕುಬೇರ ರಂಗೋಲಿ, ಆಮೇಲೆ ಶ್ರೀಚಕ್ರ ರಂಗೋಲಿ, ಶಂಖ ರಂಗೋಲಿ ತುಂಬ ಇದೆ. ಅದರಲ್ಲಿ ಕೆಲವೊಂದನ್ನ ಈ ಹಬ್ಬಕ್ಕೆ ಅಂದ್ಬಿಟ್ಟು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ. ಇದರಲ್ಲಿ ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ, ಮತ್ತು ನಿಮಗೂ ಏನಾದರೂ ಹೆಚ್ಚಿನ ವಿಷಯ ಗೊತ್ತಿದ್ದರೆ ನನಗೂ ಕೂಡ ತಿಳಿಸಿ ಅಂತ ಕೇಳ್ತಾ ಧನ್ಯವಾದಗಳು.